ಬಿಟ್ರ ಸರ್, ಸ್ವಾಮೀಜಿ ಬದಲಾವಣೆ ಮಾಡ್ತೀವಿ, ಪರ್ಯಾಯ
ಆ
ಸ್ವಾಮೀಜಿಯನ್ನು ಬದಲಾವಣೆ ಮಾಡ್ತೇವೆ.
ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂತ ಕಾಶಪ್ಪನವರು ಹುಬ್ಳಿಯಲ್ಲಿ ಪ್ರೆಸ್ ಮೀಟ್ ಮಾಡಿ
ನಾವಾಗೆ ಹೋಗ್ಬೇಕು, ಇರ್ಲಿಲ್ಲ ಅಂದ್ರ ನಾವ ಇಳಿಸೋದು
ನಾವಾಗೆ ಹೋದ್ರೆ ಸಂತೋಷ,
ಹ್ಮ್
ಸಂತೋಷ. ಮತ್ತು ಹೋನ್
ಇಲ್ಲಂದ್ರ ಪರ್ಯಾಯವಾಗಿ ಆ ಮಠದಲ್ಲಿ ಕುಳಿತು ಆಚಾರ ವಿಚಾರಗಳನ್ನ ಹೇಳೋದಕ್ಕಂತ ಹೇಳಿ ಒಬ್ಬರನ್ನ ಸ್ವಾಮೀಜಿ ನಾವು ನೇಮಿಸ್ತೀವಿ.
ಸ್ವಾಮೀಜಿಗಳನ್ನೇ ಬದಲಾವಣೆ ಮಾಡ್ತೀವಿ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ.
ಇವ್ರ ಕಡೆ ಆಚಾರ ವಿಚಾರ ಎಂಥವದಾವ ಅನ್ನೋದು ನಿಮಗೆ ಇದೇ ಜಿಲ್ಲೆಯವರಾದ ನಿಮಗೆ ಗೊತ್ತಿಲ್ಲ, ಇದೇ ಜಿಲ್ಲೆಯವರಾದ ನಿಮಗೆ ಇವ್ರ ಆಚಾರ ವಿಚಾರ ಗೊತ್ತಿಲ್ಲ.
ವರ್ಷ
ಸುಳ್ಳು ನನಗೆ ವಿನಾಕಾರಣ ಅವ್ರ ಮಾತು ಕೇಳ್ಬೇಕು, ಯಾಕಂದ್ರೆ ಹೊಚ್ಚುಚಾರ ಹೊಳ್ಳಿ ಮಾತಾಡ್ತಾರ. ನಾನು ಸಮಾಜದ ಬಗ್ಗೆ, ಪೀಠದ ಬಗ್ಗೆ, ಗುರುಗಳ ಬಗ್ಗೆ ಮಾತಾಡ್ತೇನೆ.
ಅಲ್ಲ, ಆಚಾರ ವಿಚಾರ ಅನ್ನೋಕ್ಕಿಂತ ಸ್ವಾಮೀಜಿಗಳ ಬದಲಾವಣೆ ಮಾಡ್ತೀವಿ ಅಂತ
ಹಾ,
ಅದ್ರ ನಿಮ್ದು ಮುಂದಿನ ನಡೆ ಏನಾಗಿರ್ತಂತ ಪಾಟೀಲ್?
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಹೇಳ್ತಾರೆ.
ಸ್ವಾಮೀಜಿಗಳು ಈ ನಾಡಿನ Panchamashali ಸಮಾಜ ಇರಬಹುದು, ಇತರೆ ಹಿಂದುಳಿದ ವರ್ಗದ ಯಾರಿಗೆ ಮೀಸಲಾತಿ ಅವಶ್ಯಕತೆ ಐತಿ ಆ ಸಮಾಜದ ಜನರ ಹೃದಯದಲ್ಲಿದ್ದಾರ, ಆ ಸಮಾಜದ ಜನರ ಹೃದಯದಲ್ಲಿದ್ದಾರ. ಮೂರು ಪ್ರಶ್ನೆಗಳನ್ನ ಕೇಳ್ತೇನೆ. ಆ ಪೀಠ ಕಟ್ಟಾಕ ರೊಕ್ಕ ಕೊಟ್ಟವ್ರು ಯಾರು? ಸನ್ಮಾನ್ಯ ಮುರುಗೇಶ್ ನಿರಾಣಿ ಅವರು. ಅದಕ್ಕೆ ದುಡ್ಡು ಕೊಟ್ಟಂತ ಸರ್ಕಾರಗಳು ಯಾವುವು? ಸನ್ಮಾನ್ಯ ಯಡಿಯೂರಪ್ಪ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಸದಾನಂದ ಗೌಡರ ನೇತೃತ್ವದ ಸರ್ಕಾರ. ಇವರಿಂದ ಏನಾದರೂ ಸಹಾಯ ಆಗೈತೆ ಆ ಪೀಠಕ್ಕೆ? ಏನಾದರೂ ಕಿಂಚಿತ್ತಿನ ಕೊಡುಗೆ ಐತೆ ಆ ಪೀಠಕ್ಕೆ? ಏನೋ ಅಖಿಲ ಭಾರತ ಅಧ್ಯಕ್ಷ ಪಧ್ಯಕ್ಷ ಸ್ವಯಂ ಘೋಷಿತ. ನಾನು ಅಂತೇನೆ, ಇವತ್ತು ನಾನು ನನ್ನ ಸ್ವಾಮೀಜಿ ಅಧ್ಯಕ್ಷನಾಗ್ಯಾರ ಅಂತ ಹೇಳ್ತೇನಪ್ಪ, ಅಧ್ಯಕ್ಷ ಹಾಕಾಕತ್ತೆ ಆಗಲಿ, ನನಗೇನು ಸಂತೋಷ. ಅವ್ರು ಏನಾರ ಸ್ಥಾನಮಾನ ಸಿಕ್ಕರೆ ಅಸಂತೋಷ ಇಲ್ಲ. ಈ ನಡೆ ಯಾಕೆ? ಈ ನಡೆ ಯಾಕೆ? ಏನು ಕಾಣಿಕೆ ಇದೆ, ಏನು ಕೊಡುಗೆ ಇದೆ ಹುನಗುಂದ ಶಾಸಕರದು ಆ ಪೀಠಕ್ಕೆ ಮತ್ತು ಸಮಾಜಕ್ಕೆ? ಪಾದಯಾತ್ರೆ ಮಾಡುವಾಗ ಈ ಸ್ವಾಮಿಗಳು ಬೇಕಾದ್ರು.
ಬಾರ್ಕೊಲ್ ತಗೊಂಡಿವಿ, ಬಾರ್ಕೊಲ್.
ಆ ಆ ಬರ್ಕೋಲ್ ಹೆಗಲ್ ಮ್ಯಾಗಿತ್ತು, ಹಸಿರು ಟವೆಲ್ ಹೆಗಲ್ ಮೇಲಿತ್ತು. ಸಹೋದರಿ ವೀಣಾ ಕಾಶಪ್ಪನವರಿಗೆ ಎಂ ಪಿ ಟಿಕೆಟ್ ಬೇಕಾದಾಗ, Bagalkot Congress M P ticket ಬೇಕಾದಾಗ ಇದೇ ಸ್ವಾಮಿಗಳನ್ನ ಕರ್ಕೊಂಡ ಡೆಲ್ಲಿಗೆ ಹೋದ್ರು.
ಈಗ.
ಅವಾಗ ಸ್ವಾಮಿಗಳು ಬೇಕಾತು. ಸಮಾಜ ನೋಡ್ತೈತೆ ಸ್ವಾಮಿ, ಅಧಿಕಾರ ಶಾಶ್ವತ ಅಲ್ಲ. ಎಂತೆಂಥವ್ರು ಅಧಿಕಾರದಾಗ ಇದ್ದವ್ರು ಏನೇನಾದ್ರು ಹೊಳ್ಳಿ ಎಲ್ಲೆಲ್ಲಿಗೆ ಬಂದ್ರು ಅನ್ನೋದೆಲ್ಲ ಈ ರಾಜ್ಯದ ಜನತೆ, ಈ ದೇಶದ ಜನತೆ ನೋಡೈತಿ. ಅದಕ್ಕಾಗಿ ಅಧಿಕಾರಕ್ಕಿಂತ ನಮ್ಮ ಧರ್ಮ ಮುಖ್ಯ, ನಮ್ಮ ಜಾತಿ ಮುಖ್ಯ. ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆಯೊಂದಿಗೆ Panchamashali ಪೀಠ ಸ್ಥಾಪನೆ ಆಗ್ಯದ. ಅದು ಪವಿತ್ರವಾದಂಥ ಕೂಡಲ ಸಂಗಮನ ಸ್ಥಾನದಲ್ಲಿ. ಆ ಸ್ಥಾನದಲ್ಲಿದ್ದುಕೊಂಡು ಈ ರೀತಿಯ ಒತ್ತಡ, ಹಿಂಸೆ ನಾಗರಿಕ ಸಮಾಜಕ್ಕೆ ಶೋಭೆ ತರೋದಲ್ಲ. ಯಾವುದೇ ಸನ್ಯಾಸಿಯ ಕಣ್ಣಲ್ಲಿ ನೀರಿಗೆ ತರಿಸ್ತಾವ ನೆಮ್ಮದಿಯಿಂದ ಬದುಕಿದಂಥ ಉದಾಹರಣೆಗಳಿಲ್ಲ. ಆ ಕಾರಣಕ್ಕಾಗಿ ಈಗೂ ನಾನು ಹುನಗುಂದ ಶಾಸಕರಿಗೆ ಮನವಿಯನ್ನು ಮಾಡ್ಕೊತೇನೆ. ಬಹುತೇಕ ಅವ್ರು ನಮ್ಮ ಮನವಿ ಕೇಳುವಂಥ ಸ್ಥಿತಿಯೊಳಗಿಲ್ಲ. ಅವ್ರ ಮಟ್ಟದೊಳಗೆ ಭಾಷೆ ಬಳಸಕ್ಕೆ ನನ್ನಲ್ಲಿ ಆ ಸಂಸ್ಕೃತಿ ಇಲ್ಲ.
ನ್ಯೂನ್ಯತೆಗಳಿದ್ರೆ ಬಗೆಹರಿಸ್ಕೊಳ್ಳೋಣ, ಸಮಾಜದ ಹಿರಿಯರು ಕೂಡ್ಕೊಂಡು ಬಗೆಹರಿಸ್ಕೊಳ್ಳೋಣ, ಚಂದಂಗಿರೋಣ.
ಸರ್, ಈಗ ಅದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.